ನಾನು ಒನ್ ವೀಕಿಂದ ಥೆರಪಿ ತೊಗೊಳ್ತಾ ಇದ್ದೀನಿ. ಫಸ್ಟ್ ಫಸ್ಟ್ ನಾನು ಯಾವುದು ಬಿಲೀವ್ ಮಾಡ್ತಾ ಇರಲಿಲ್ಲ. ಫಸ್ಟ್ ಇಲ್ಲಿ ಬಂದು ಎಲ್ಲರದ್ದು ಒಪಿನಿಯನ್, ಅವ್ರದ್ದು ಫೀಡ್ಬ್ಯಾಕಲ್ಲಿ ತೊಗೊಂಡ್ಮೇಲೆ ನನಗೂ ಸ್ವಲ್ಪ ಪರ್ಸನಲ್ ಫೀಲ್ ಆಯಿತು. ನನಗೆ ವೆರಿಕೋಸ್ ವೇನ್ಸು ಮತ್ತು ಕಾಫ್ ಮಾತ್ರ ತುಂಬ ಪೇಯ್ನ್ ಇತ್ತು. ವಿತಿನ್ 3-4 ಡೇಸಲ್ಲೇ ನನಗೆ ತುಂಬ 100% ರಿಲೀಫ್ ಸಿಕ್ಕಿದೆ. ಸೊ bodifyಗೆ ತುಂಬ thanks ಹೇಳಬೇಕು. ತುಂಬ ಚೆನ್ನಾಗಿ ಅನಿಸಿದೆ ಸರ್.
ಸ್ಟಾರ್ಟಿಂಗ್ ಡೇಯಿಂದ ಬಂದು ಎನ್ಕ್ವೈರ್ ಮಾಡಿದೆ. ಆ್ಯಕ್ಚುಲಿ ಅವ್ರು ಹೇಳಿರೋ ಪ್ರಕಾರ it helps for nerve disorders ಎಲ್ಲ ಅಂತ ಹೇಳಿದರು. ಸೊ ನನಗೆ ಸ್ಪೈನ್ ಡಿಸ್ಕ್ ಪ್ರಾಬ್ಲಮ್ ಇರೋದ್ರಿಂದ treatment as a physiotherapy start ಮಾಡಿದೆ. This is fourth day today. So ತುಂಬ ಹೆಲ್ಪ್ ಆಗಿದೆ. ಆ್ಯಕ್ಚುಲಿ ಸ್ಟಿಫ್ನೆಸ್ ತುಂಬ ಆಗ್ತಿತ್ತು. So it is reducing gradually, it is helping me out. Similarly my mother, ನಮ್ಮಮ್ಮಂಗೆ Parkinson's ಇದೆ. ಸೊ ಅವ್ರಿಗೆ ಮೂವ್ಮೆಂಟ್ ಅದು ತುಂಬ ಹೆಲ್ಪ್ ಆಗಿದೆ ಆ್ಯಕ್ಚುಲಿ.
ಹೌದು ಸರ್, ಈಗ 4 ಡೇಸಿಂದ ಬರ್ತಾ ಇದ್ದೀವಿ, ತಗೋತಾ ಇದ್ದೀವಿ. ಇದು ಫೌಂಡೇಶನ್ ಅವರು ಸರ್ವೇಶ್ ಕುಮಾರ್ ಅವ್ರು ನಡೆಸ್ತಾ ಇದ್ದಾರಲ್ವ, ಅದು bodify ಏನಿದೆ ಫಿಸಿಯೋಥೆರಪಿ ಮಿಷಿನ್, ಅದು ತುಂಬ ಹೆಲ್ಪ್ ಆಗಿದೆ ಜನಕ್ಕೆ. ಚೆನ್ನಾಗಿ ಅನಿಸುತ್ತೆ, ಜನಗಳು ಬಂದು ತಗೋಬೇಕಂತ ಒಳ್ಳೆ ಉದ್ದೇಶ ಇಟ್ಕೊಂಡು ಇದನ್ನು ಮಾಡ್ತಿದ್ದಾರೆ. ನಾವು 4 ಡೇಸಿಂದ ಅದನ್ನು ಯೂಸ್ ಮಾಡ್ತಿದ್ದೀವಿ, ಒಳ್ಳೆ ರಿಸಲ್ಟ್ ಬರ್ತಿದೆ. ಮತ್ತು ನಮ್ಮ ಸ್ನೇಹಿತರನ್ನ ಇಲ್ಲಿ ಸಾಕಷ್ಟು ಜನಗಳು ಬಂದು ತೊಗೊಂಡಿರೋರು ಕೂಡ ಒಳ್ಳೆ ಅಭಿಪ್ರಾಯನ ಕೊಟ್ಟಿದ್ದಾರೆ. ಹಂಗಾಗಿ ಇಲ್ಲಿ ರಾಜರಾಜೇಶ್ವರಿ ನಗರದವರು ಯಾರ್ಯಾರು ಇದ್ದಾರೋ ಅವರೆಲ್ಲ ಆದಷ್ಟು ಬೇಗ ಬಂದು ತೊಗೊಂಡ್ರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸಮಾಜ ಸೇವೆ ಮಾಡೋರಿಗೆ ಇನ್ನಷ್ಟು ನಾವು ಸಹಕಾರ ಕೊಟ್ಟರೆ ಇನ್ನೂ ನಮ್ಮ ಅಭಿವೃದ್ಧಿ ಕಾರ್ಯಗಳು ನಮ್ಮ ಏರಿಯಾದಲ್ಲಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಬಂಧುಗಳೇ, ಜಿನಿಸು ಫೌಂಡೇಶನ್ ವತಿಯಿಂದ ದಿನಾಂಕ 20-12-2025ರಿಂದ 28-12-2025ರವರೆಗೆ ಬಾಲಕೃಷ್ಣ ರಂಗಮಂದಿರ, BEML layout, Rajarajeshwari ನಗರದಲ್ಲಿ ಒಂದು ಫಿಸಿಯೋಥೆರಪಿ ಮೆಡಿಕಲ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ಇದರ ನಮ್ಮ ಜಿನಿಸು ಫೌಂಡೇಶನ್ ಜೊತೆಗೆ bodify Bengaluru ಇವರ ಸಹಯೋಗದಿಂದ ಮೆಡಿಕಲ್ ಕ್ಯಾಂಪನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ 4 ದಿವಸಗಳು ಕಳೆದಿದೆ. 4 ದಿವಸಗಳಿಗೆ ಅತಿ ಹೆಚ್ಚು ಜನಗಳು ಬಂದು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಇದರಿಂದ ಉಪಯೋಗವನ್ನು ಪಡ್ಕೋತಾ ಇದ್ದಾರೆ. ಸದುಪಯೋಗ ಪಡ್ಕೊಂಡು ನಮಗೆ ತುಂಬ ಒಳ್ಳೆಯದಾಗಿದೆ. ಮಂಡಿ ನೋವೆಲ್ಲ ಕಮ್ಮಿಯಾಗಿದೆ. ಯಾರು ನಡೆಯೋಕ್ಕಾಗದೇ ಇರತಕ್ಕಂಥವ್ರು ನಡ್ಕೊಂಡು ಹೋಗಿರೋಂಥ ಸನ್ನಿವೇಶಗಳೆಲ್ಲ ಬಂದಿದ್ದಾವೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಸಮಸ್ತ ನಾಗರಿಕರಲ್ಲೂ ಕೇಳ್ಕೊಳ್ಳೋದೇನಂತೇಳಿದರೆ, ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ಈ ರೀತಿಯಾದಂಥ ಕ್ಯಾಂಪ್ಗಳು bodify ವತಿಯಿಂದ ಮಾಡಿದಾಗ ದಯಮಾಡಿ ಅಲ್ಲಿ ಹೋಗಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಸಾಧ್ಯವಾದಷ್ಟು ಎಲ್ಲರೂ ಆರೋಗ್ಯವಾಗಿರಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಹಾಗಾಗಿ ರಾಜರಾಜೇಶ್ವರಿ ನಗರದ ವ್ಯಾಪ್ತಿಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ರಾಜರಾಜೇಶ್ವರಿ ನಗರದಲ್ಲಿ ಇರ್ತಕ್ಕಂಥ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ ಇರ್ತಕ್ಕಂಥ, ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂಥವ್ರು ಬಂದು ಇನ್ನೂ 28ನೇ ತಾರೀಕಿನವರೆಗೂ, ಶನಿವಾರದವರೆಗೂ ಈ ಕ್ಯಾಂಪನ್ನು ನಡೆಸ್ತಾ ಇರ್ತೀವಿ. ಬಂದು ತಾವೆಲ್ಲರೂ ಪಾಲ್ಗೊಂಡು ಇದರ ಸದುಪಯೋಗವನ್ನು ಪಡ್ಕೋಬೇಕು. ಎಲ್ಲರೂ ಆರೋಗ್ಯವಂತರಾಗಿ ಅಂತ ಕೇಳ್ಕೊಳ್ತೀನಿ. ಇದರ ಜೊತೆಗೆ ಈ ವಾರದಲ್ಲಿ ಶುಕ್ರವಾರದಂದು ಉಚಿತವಾದಂತಹ ಬ್ಲಡ್ ಡೊನೇಟ್ ಮಾಡುವಂಥ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಸಾಧ್ಯವಾದಷ್ಟು ಯುವಕರು ಬಂದು ಇಂಥ ರಕ್ತದಾನದಲ್ಲಿ ಬಂದು ಪಾಲ್ಗೊಂಡು ಅನೇಕ ಜೀವವನ್ನು ಉಳಿಸುವಲ್ಲಿ ಪಾತ್ರರಾಗಬೇಕು ಅಂತ ಈ ಮೂಲಕ ವಾಹಿನಿ ಮುಖಾಂತರ ತಮ್ಮೆಲ್ಲರನ್ನು ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ. ನಮ್ಮ bodify ಸಹಯೋಗದ ಅಭ್ಯರ್ಥಿಯವರು ಅವರ ಒಂದು ಅನಿಸಿಕೆಗಳನ್ನು ತಾವು ಕೇಳಬೇಕು.
ಹಾಂ, ನಮಸ್ತೆ ಸರ್. ನಾನು ಇವಾಗ bodify ಕಂಪನಿಯಲ್ಲಿ 10 to 12 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಮ್ಮದು ಕರ್ನಾಟಕದ ಫುಲ್ಲು 5 ಸ್ಟೇಟ್ಗಳಲ್ಲಿ ಸಹ ನಡೀತಾ ಇದೆ. ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಬಟ್ ಜಿನಿಸು ಫೌಂಡೇಶನ್ ಮತ್ತು ನಿಮ್ಮ ಕಡೆಯಿಂದ ಇಲ್ಲಿ ಬಂದು ನಮಗೆ ಒಂದು ಅವಕಾಶನ ಮಾಡಿಕೊಟ್ಟು ತುಂಬ ಜನಗಳಿಗೆ ಎಲ್ಪ್ ಆಗಲಿ ಅಂತೇಳಿ ನಿಮ್ಮ ಈ ಹೆಲ್ಪಿಂಗ್ ನೇಚರ್ ಇದೆಯಲ್ಲ, ಅದು ತುಂಬ thank you. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಅದೇ ಥರನೇ ನಮ್ಮದು 20/12/25ರಿಂದ 28/12/25 ತನಕ free camp morning 10 to evening 4 ತನಕ ನಡೀತಾ ಇದೆ. ಇದರಲ್ಲಿ ಬಂದು ತುಂಬ ಜನ ಇವಾಗ ಆಲ್ರೆಡಿ 4 ಡೇಸ್ ಆಗಿದೆ. 4 ಡೇಸಲ್ಲಿ ಮಂಡಿ ನೋವು, ಸೊಂಟ ನೋವು, BP, sugar, thyroid ಮತ್ತು ಸಯಾಟಿಕ ಪ್ರಾಬ್ಲಮ್ಸ್ ಇರ್ಬೋದು, ಆರ್ಥೋ ಪ್ರಾಬ್ಲಮ್ಸು, ಪಾರ್ಕಿನ್ಸನ್ ಪ್ರಾಬ್ಲಮ್ಸ್ ಇರ್ಬೋದು, ಮತ್ತು ಹೆಣ್ಮಕ್ಳಿಗೆ ಬರುವಂಥ PCOD, PCOS problems ಇರ್ಬೋದು, ವೆರಿಕೋವೇನ್ಸಿಂದ ತುಂಬ ಜನ ಒದ್ದಾಡ್ತಾ ಇರ್ತಾರೆ. ಮಂಡಿ ಆಪ್ರೇಷನ್ ಮಾಡ್ಕೋಬೇಕು, ಬಟ್ ಆಪ್ಷನ್ಸ್ ಇಲ್ಲ ಅಂತೇಳಿ ನೋವುಗಳಲ್ಲೇ ಕಾಲ ಕಳೀತಾ ಇರ್ತಾರೆ. ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೂ ಕೆಲವೊಬ್ಬರು ಹೆದರ್ಕೊಳ್ತಾರೆ. ಬಟ್ ಅದ್ರ ಜೊತೆಗೆ ಏನಂದರೆ ಸೊಂಟ ನೋವು ಸಹ ತುಂಬ ಜನಗಳಿಗೆ ಇರುತ್ತೆ. ಅಂಥ ವಯಸ್ಸಾದಂಥ ನಮ್ಮ ಅಪ್ಪ ಅಮ್ಮಂದಿರು ಬಂದು ಇಲ್ಲಿ ಥೆರಪಿನ ಯೂಸ್ ಮಾಡಿ 4 ದಿನದಲ್ಲೇ ಒಳ್ಳೊಳ್ಳೆ ರಿಸಲ್ಟ್ಗಳನ್ನು ನಡೀತಾ ಇದ್ದಾರೆ. ಮಂಡಿ ನೋವು ಕಮ್ಮಿ ಆಗಿದೆ ಅಮ್ಮ ಅಂತೇಳಿ ತುಂಬ ಖುಷಿಯಿಂದ ಹೇಳ್ತಾ ಇದ್ದಾರೆ. ಬಂದವರು ಸಹ ತುಂಬ ರಿಸಲ್ಟನ್ನು ಪಡ್ಕೊಂಡು ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾರೆ. ಹಾಗೇನೇ ಸಹ ಯಾರು ನೋಡ್ತಾ ಇದ್ದೀರೋ ಅಂಥವ್ರು ಸಹ ಬಂದು ಈ ಥೆರಪಿನ ಯೂಸ್ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು ಯೂಸ್ ಮಾಡೋದ್ರಿಂದ. ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತೇಳಿ ತಾವು ಇದನ್ನು ಆರ್ಗನೈಸ್ ಮಾಡಿದ್ದೀರಾ. ಎಲ್ಲರೂ ಬಂದು ಯೂಸ್ ಮಾಡಲಿ. ಯಾಕೆಂದರೆ ಫ್ರೀ ಕ್ಯಾಂಪ್ ಇರುತ್ತೆ, ಫಿಸಿಯೋಥೆರಪಿ ಆಗಿರುತ್ತೆ. ಇದನ್ನೇ ಹಾಸ್ಪಿಟ್ಲಲ್ಲೆಲ್ಲ ನಾವು ಯೂಸ್ ಮಾಡಬೇಕಾದ್ರೆ ತುಂಬ ಖರ್ಚು ಮಾಡಿ ಯೂಸ್ ಮಾಡ್ಕೋಬೇಕಾಗುತ್ತೆ, ಪೇ ಮಾಡಬೇಕಾಗುತ್ತೆ. ಕೆಲವೊಬ್ಬರಿಗೆ ಆಗುತ್ತೆ ಪೇ ಮಾಡೋಕ್ಕೆ, ಇನ್ನು ಕೆಲವೊಬ್ಬರಿಗೆ ಸಾಧ್ಯವಾಗೋದಿಲ್ಲ. ಆ ಕ್ಷಣದಲ್ಲಿ ನಾವು ಈ ಥೆರಪಿಯನ್ನು ಫ್ರೀಯಾಗಿ ಮಾಡಿ ಎಲ್ಲಿ ಮಾಡ್ತಾ ಇದ್ರೋ ಅಲ್ಲಿ ಯೂಸ್ ಮಾಡ್ಕೊಂಡಾಗ ತುಂಬ ಬೆನಿಫಿಟ್ ಇದೆ. ಥೆರಪಿನೂ ಅಷ್ಟೇ, ರಿಸಲ್ಟು ಅಷ್ಟೇ ಫಾಸ್ಟ್ ಇರುತ್ತೆ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ಇದು ನಾರ್ಮಲ್ ಮಸಾಜರ್ ಮಿಷಿನ್ಸ್ ಆಗಿರೋದಿಲ್ಲ, class A, class B medical device ಆಗಿರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಂದರೆ CDSCO approval ತೊಗೊಂಡಿರುತ್ತೆ ಮತ್ತು ಇಂಟರ್ನ್ಯಾಷನಲ್ ಲ್ಯಾಬ್ ಟೆಸ್ಟೆಡಲ್ಲಿ ಪಾಸ್ ಆಗಿರುತ್ತೆ ಸರ್ ಇದು. ಅದರಿಂದ ಏನು ಅಂತ ಹೇಳಿದ್ರೆ ಭಯ ಪಡ್ದಲೇ ಈ ಥೆರಪಿನ ಯೂಸ್ ಮಾಡ್ಬೋದು. ಯಾಕೆಂದರೆ ವರ್ಲ್ಡಲ್ಲಿ 2 ಪ್ರಾಡಕ್ಟಿಗೆ ಮಾತ್ರ CDSCO approval ತೊಗೊಂಡಿರುತ್ತೆ. ಬಟ್ ನಮ್ಮ ಇಂಡಿಯಾದಲ್ಲೂ ಸಹ ಈ ಪ್ರಾಡಕ್ಟ್ ಪುಣೆ ಪ್ರಾಡಕ್ಟ್ ಆಗಿರುತ್ತೆ. ಸೆಂಟ್ರಲ್ ಡ್ರಗ್ಸ್ ಸ್ಟ್ಯಾಂಡರ್ಡ್ ಕಂಟ್ರೋಲ್ ಆರ್ಗನೈಸೇಷನಿಂದ Ministry of Health Government of ಇಂಡಿಯಾದಿಂದ ಸರ್ಟಿಫೈಡ್ ಆಗಿರುತ್ತೆ. TE technology sir, TENS and EMS ಅಂತ ಹೇಳ್ತಾ ಹೋಗ್ತೀವಿ. ನರ ಮತ್ತು ಮಸಲ್ಸ್ ಎರಡನ್ನೂ ಸ್ಟಿಮ್ಯುಲೇಟ್ ಮಾಡಿ ನರದ ಮತ್ತು ಮಸಲ್ಸ್ ರಿಲೇಟೆಡ್ ಪೇನ್ಸನ್ನು ರಿಲೀಫ್ ಮಾಡ್ತಾ ಹೋಗುತ್ತೆ. IFT treatment ಆಗಿರುತ್ತೆ ಸರ್. ನಮ್ಮ ಬಾಡಿ ಒಳಗಡೆ ಎಲ್ಲೆಲ್ಲಿ ಪೇಯ್ನ್ ಇರುತ್ತೋ, ನರಗಳು ವೀಕ್ ಆಗಿರುತ್ತೋ, ಮಸಲ್ಸ್ ಕ್ಯಾಚ್ ಆಗಿರುತ್ತೋ, ಅಥವಾ ಬ್ಲಡ್ ಕ್ಲಾಟ್ಸ್ ಆಗಿರುತ್ತೋ, ನರದ ಮೇಲೆ ನರ ಕೂತ್ಕೊಂಡಿರುತ್ತೆ, ನರದಲ್ಲಿ ಲ್ಯಾಕ್ಟಿಕ್ ಆಸಿಡ್ ಕಮ್ಮಿ ಇರುತ್ತೆ ಆ ಭಾಗಗಳಲ್ಲಿ, ಮತ್ತು ಮೂಳೆ ಸೌದಿರುತ್ತೆ, ಮತ್ತು ಕ್ಯಾಲ್ಸಿಯಂ ಶಕ್ತಿ ಕಮ್ಮಿ ಇರುತ್ತೆ ಮೂಳೆಗಳಲ್ಲಿ. ಆ ಥರ ಇರಬೇಕಾದ್ರೆ ಜಾಯಿಂಟ್ ಬಿಟ್ಕೊಂಡಿರುತ್ತೆ. ಆ ಟೈಮಲ್ಲಿ ನಾವು ಪ್ಯಾಚಸ್ ಅಲ್ಲಿ ಇಟ್ಟು ಯೂಸ್ ಮಾಡ್ಬೇಕಾದ್ರೆ ಮತ್ತು ಬೆಲ್ಟನ್ನು ಹಾಕಿ ಯೂಸ್ ಮಾಡಬೇಕಾದ್ರೆ ಇಮಿಡಿಯೇಟ್ ರಿಸಲ್ಟ್ ಸಿಗ್ತಾ ಇರುತ್ತೆ ಸರ್. ಅದರಿಂದನೇ ಇಷ್ಟೊಂದು ಮಿರಾಕಲ್ ರಿಸಲ್ಟ್ಗಳು ಸಹ ಪ್ರತಿ ದಿನಕ್ಕೆ ಕಮ್ಮಿ ಅಂತ ಹೇಳಿದ್ರು 200-220 ಜನ ಬಂದು ಈ ಥೆರಪಿಯನ್ನು ಯೂಸ್ ಮಾಡ್ತಾ ಇದ್ದಾರೆ. ಖುಷಿ ಆಯಿತು. Thank you. ಎಲ್ಲರೂ ಬಂದು ಯೂಸ್ ಮಾಡಿ. Thank you so much sir.
ಬಂಧುಗಳೇ, ಎಲ್ಲರೂ ಇದರ ಉಪಯೋಗವನ್ನು ಈಗಷ್ಟೇ ಮೇಡಮ್ ನಿಮಗೆಲ್ಲರೂ ವಿವರವನ್ನಾಗಿ ಹೇಳಿದ್ದಾರೆ. ಇದರ ಉಪಯೋಗ ಅನೇಕ ಜನ ಪಡ್ಕೊಂಡಿದ್ದಾರೆ. ತಾವು ಬಂದು ಇಂತಹ ಉಪಯೋಗವನ್ನು ಪಡ್ಕೊಂಡು ಆರೋಗ್ಯವಂತರಾಗಿರಿ ಅಂತ ನಾನು ಈ ವಾಹಿನಿ ಮುಖಾಂತರ ಕೇಳ್ಕೊಳ್ತೀನಿ. ದಯಮಾಡಿ ಯಾರ್ಯಾರು ಇದನ್ನು ನೋಡ್ತಾ ಇದ್ದೀರಾ ಬನ್ನಿ, ಉಚಿತವಾಗಿರುತ್ತೆ. ಯಾವುದೇ ರೀತಿಯಾದಂಥ ಫೀಸನ್ನು ನಿಮಗೆ ಕೇಳೋದಿಲ್ಲ, ಉಚಿತವಾಗಿ ಕೊಡ್ತಾ ಇರೋದ್ರಿಂದ ಇದನ್ನು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.